ಅರವತ್ತೈದು, ಅರವತ್ತೈದು, ಅರವತ್ತೈದಕ್ಕೆ ನಾಲ್ಕು ಲಕ್ಷ ಬೇಕು. ಮುನ್ನೂರು ರೂಪಾಯಿ, ಮುನ್ನೂರು, ಮುನ್ನೂರ ಐದು, ಮುನ್ನೂರ ಹತ್ತು, ಹದಿನೈದು, ಐವತ್ತು, ಐವತ್ತೈದು, ಅರವತ್ತು, ಅರವತ್ತೈದು, ಎಪ್ಪತ್ತು, ಎಪ್ಪತ್ತೈದು, ಎಂಬತ್ತು, ಎಂಬತ್ತೈದು, ತೊಂಬತ್ತು, ತೊಂಬತ್ತೈದು, ನಾನೂರು ರೂಪಾಯಿ, ನಾನೂರ ಐದು ರೂಪಾಯಿ, ನಾನೂರ ಹತ್ತು ರೂಪಾಯಿ, ನಾನೂರ ಹದಿನೈದು, ನಾನೂರ ಇಪ್ಪತ್ತು ರೂಪಾಯಿ, ನಾನೂರ ಇಪ್ಪತ್ತು ರೂಪಾಯಿ. ನೂರ ಅರವತ್ಮೂರು ಕೇಟು, ನೂರ ಅರವತ್ಮೂರಕ್ಕೆ ಹತ್ತು ಲಕ್ಷ ಬೇಟ್, ನೂರ ಅರವತ್ಮೂರಕ್ಕೆ ಹತ್ತು ಲಕ್ಷ ಬೇಟ್. ಮುನ್ನೂರು ರೂಪಾಯಿ, ಮುನ್ನೂರು, ಮುನ್ನೂರ ಐದು, ಮುನ್ನೂರ ಐವತ್ತು, ಮುನ್ನೂರ ಐವತ್ತೈದು, ಮುನ್ನೂರ ಅರವತ್ತು, ಮುನ್ನೂರ ಅರವತ್ತೈದು.
ಭಾಳ ಡ್ಯಾಮೇಜ್ ಐತಿ, ಹೆಂಗ್ ಮಾಡ್ತಿದ್ಯಾ ಅದು?
ಸರ್
ದೊಡ್ಡ ಕಪ್ಪು ಎಲ್ಲ ಭಾಳ ಇದಾವೆ.
ಹಾಂ, one point seven one point eighty ಕೊಡ್ತೀನಿ ಅಪ್ಪಾಜಿ. ಹಾಂ, ಲೆಸ್ ಹನ್ನೊಂದು ಕೊಟ್ಟಿದ್ದೀನಿ.
ಅಷ್ಟೇ.
ಹಾಂ, ಹನ್ನೆರಡು ಲೆಸ್ ಬೇಟ್.
ಹೋಗ ಆ ಕಡೆ ಬದುಕೋಗ್ಲ.
ನೂರ ಅರವತ್ಮೂರಕ್ಕೆ ಹನ್ನೆರಡು ಲೆಸ್ ಬೇಟ್. ನಾನೂರು ರೂಪಾಯಿ, ನಾನೂರು, ನಾನೂರ ಐದು, ನಾನೂರ ಹತ್ತು, ನಾನೂರ ಹದಿನೈದು, ನಾನೂರ ಇಪ್ಪತ್ತು, ನಾನೂರ ಇಪ್ಪತ್ತೈದು, ನಾನೂರ ಮೂವತ್ತು, ನಾನೂರ ನಾನೂರ ಮೂವತ್ತು, ನಾನೂರ ಮೂವತ್ತೈದು, ಒಂಚೂರು ಈ ಕಡೆ ಬಾಯಲ್ಲಿ ಕಾಣಲ್ಲ ಮೇಲೆ.
ಬಿಡು. ನಲ್ವತ್ತು,
ನಾನೂರ ನಲವತ್ತು, ನಾನೂರ ನಲವತ್ತೈದು, ನಾನೂರ ಐವತ್ತು, ನಾನೂರ ಐವತ್ತೈದು, ನಾನೂರ ಅರವತ್ತು, ನಾನೂರ ಅರವತ್ತೈದು, ನಾನೂರ ಅರವತ್ತೈದು ರೂಪಾಯಿ ಎ ವಿ ಸಿ.
ಐವತ್ತು, ಅರವತ್ತು.
ಇನ್ನೂರ ತೊಂಬತ್ತು ರೂಪಾಯಿ. ಅದಕ್ಕೆ ನಾಲ್ಕು ಲಕ್ಷ ಬೇಟ್. ಮುನ್ನೂರು ರೂಪಾಯಿ, ಮುನ್ನೂರ ಐದು, ನಾನೂರು ರೂಪಾಯಿ, ನಾನೂರ ಐದು, ನಾನೂರ ಐದು ರೂಪಾಯಿ, ನಾನೂರ ಹತ್ತು ರೂಪಾಯಿ, ನಾನೂರ ಹದಿನೈದು, ನಾನೂರ ಇಪ್ಪತ್ತು ರೂಪಾಯಿ, ನಾನೂರ ಇಪ್ಪತ್ತೈದು, ನಾನೂರ ಮೂವತ್ತು ರೂಪಾಯಿ, ನಾನೂರ ಮೂವತ್ತೈದು, ನಾನೂರ ನಲ್ವತ್ತು ರೂಪಾಯಿ, ನಾನೂರ ನಲ್ವತ್ತು ರೂಪಾಯಿ ಎಸ್ ಎಂ ಎಸ್ ಬೇಟ್. ಐವತ್ತಕ್ಕೆ ಮೂರು ಲೆಸ್ ಬೇಟ್. ಅಲ್ಲ, ಅದಕ್ಕೆ ಐವತ್ತಕ್ಕೆ ಮೂರು ಲೆಸ್ ಬೇಟ್. ಹೇಳಪ್ಪಾಜಿ. ನೂರು ರೂಪಾಯಿ, ಐವತ್ತಕ್ಕೆ ಮೂರು ಲೆಸ್ ನೂರು ರೂಪಾಯಿ, ನೂರ ಐದು, ನೂರ ಹತ್ತು, ನೂರ ಹದಿನೈದು, ನೂರ ಇಪ್ಪತ್ತು, ನೂರ ಇಪ್ಪತ್ತೈದು, ನೂರ ಮೂವತ್ತು, ನೂರ ಮೂವತ್ತೈದು, ನೂರ ನಲವತ್ತು, ನೂರ ನಲವತ್ತೈದು, ನೂರ ಐವತ್ತು, ನೂರ ಐವತ್ತೈದು, ನೂರ ಅರವತ್ತು, ನೂರ ಅರವತ್ತೈದು, ನೂರ ಎಪ್ಪತ್ತು, ನೂರ ಎಪ್ಪತ್ತೈದು, ನೂರ ಎಂಬತ್ತು, ನೂರ ಎಂಬತ್ತೈದು, ನೂರ ಎಂಬತ್ತೈದು ರೂಪಾಯಿ, ನೂರ ತೊಂಬತ್ತು ರೂಪಾಯಿ, ನೂರ ತೊಂಬತ್ತು, ನೂರ ತೊಂಬತ್ತು ರೂಪಾಯಿ ಎನ್ ವೈ ಎಸ್. ಇನ್ನೊಂದ್ಸಲ ನೂರ ನಾಲ್ಕಕ್ಕೆ ಏಳು ಲೆಸ್ ಬೇಟ್.
ನಾಲ್ಕಕ್ಕೆ ಏಳು ಲೆಸ್ಸು ಬೇಟ್. ನೂರ ನಾಲ್ಕಕ್ಕೆ ಏಳು ಲೆಸ್ಸು. ಮುನ್ನೂರು ರೂಪಾಯಿ. ಮುನ್ನೂರು ರೂಪಾಯಿ, ಮುನ್ನೂರ ಐದು, ಮುನ್ನೂರ ಐದು ರೂಪಾಯಿ, ಮುನ್ನೂರ ಹತ್ತು, ಮುನ್ನೂರ ಹತ್ತು ರೂಪಾಯಿ, ಮುನ್ನೂರ ಹದಿನೈದು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತೈದು, ಮುನ್ನೂರ ಮೂವತ್ತು, ಮುನ್ನೂರ ಮೂವತ್ತೈದು, ಮುನ್ನೂರ ನಲವತ್ತು, ಮುನ್ನೂರ ನಲವತ್ತೈದು, ಮುನ್ನೂರ ಐವತ್ತು, ಮುನ್ನೂರ ಐವತ್ತೈದು, ಮುನ್ನೂರ ಅರವತ್ತು, ಮುನ್ನೂರ ಅರವತ್ತೈದು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಪ್ಪತ್ತೈದು, ಮುನ್ನೂರ ಎಂಬತ್ತು, ಮುನ್ನೂರ ಎಂಬತ್ತೈದು, ಮುನ್ನೂರ ತೊಂಬತ್ತು, ಮುನ್ನೂರ ತೊಂಬತ್ತೈದು, ನಾನ್ನೂರು ರೂಪಾಯಿ, ನಾನ್ನೂರ ಐದು ರೂಪಾಯಿ, ನಾನ್ನೂರ ಹತ್ತು ರೂಪಾಯಿ, ನಾನ್ನೂರ ಹದಿನೈದು, ನಾನ್ನೂರ ಇಪ್ಪತ್ತು ರೂಪಾಯಿ, ನಾನ್ನೂರ ಇಪ್ಪತ್ತೈದು, ನಾನ್ನೂರ ಮೂವತ್ತು ರೂಪಾಯಿ, ನಾನ್ನೂರ ಮೂವತ್ತೈದು, ನಾನ್ನೂರ ಮೂವತ್ತೈದು, ನಾನ್ನೂರ ಮೂವತ್ತೈದು ರೂಪಾಯಿ, ನಾನ್ನೂರ ಮೂವತ್ತೈದು ರೂಪಾಯಿ ಕೆ ಎಚ್ ಆರ್. ತೊಂಬತ್ತ ಮೂರಕ್ಕೆ ಆರು ಲೆಸ್ಸು ಬೇಟ್. ನಾನ್ನೂರು ರೂಪಾಯಿ, ನಾನ್ನೂರು, ನಾನ್ನೂರ ಐದು, ನಾನ್ನೂರ ಸರ್ ಒನ್ ಪಾಯಿಂಟ್ ಸೆವೆನ್ ಇದೆ. ಇಲ್ಲ ಇಲ್ಲ ತಗಡಿ ಇದೆ ಸರ್.
ತಗಡಿ ತರ್ತೀಯ?
ಐವತ್ತು, ನಾನ್ನೂರ ಐವತ್ತು, ನಾನ್ನೂರ ಐವತ್ತೈದು, ನಾನ್ನೂರ ಅರವತ್ತು, ನಾನ್ನೂರ ಅರವತ್ತೈದು, ನಾನ್ನೂರ ಅರವತ್ತೈದು, ನಾನ್ನೂರ ಎಪ್ಪತ್ತು, ನಾನ್ನೂರ ಎಪ್ಪತ್ತೈದು, ನಾನ್ನೂರ ಎಂಬತ್ತು, ನಾನ್ನೂರ ಎಂಬತ್ತೈದು, ನಾನ್ನೂರ ತೊಂಬತ್ತು, ನಾನ್ನೂರ ತೊಂಬತ್ತೈದು, ಐನೂರು ರೂಪಾಯಿ, ಐನೂರ ಐದು, ಐನೂರ ಹತ್ತು, ಐನೂರ ಹದಿನೈದು, ಐನೂರ ಇಪ್ಪತ್ತು, ಐನೂರ ಇಪ್ಪತ್ತೈದು, ಐನೂರ ಮೂವತ್ತು, ಐನೂರ ಮೂವತ್ತೈದು, ಐನೂರ ನಲವತ್ತು, ಐನೂರ ನಲವತ್ತೈದು, ಐನೂರ ಐವತ್ತು, ಐನೂರ ಐವತ್ತೈದು, ಐನೂರ ಐವತ್ತೈದು ರೂಪಾಯಿ ಎ ವಿ ಸಿ. ಮುನ್ನೂರು ರೂಪಾಯಿ, ಮುನ್ನೂರು, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಹದಿನೈದು, ಮುನ್ನೂರ ಐವತ್ತು, ಮುನ್ನೂರ ಐವತ್ತೈದು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಪ್ಪತ್ತೈದು, ಮುನ್ನೂರ ಎಂಬತ್ತು, ಮುನ್ನೂರ ಎಂಬತ್ತೈದು, ಮುನ್ನೂರ ತೊಂಬತ್ತು, ಮುನ್ನೂರ ತೊಂಬತ್ತೈದು, ಮುನ್ನೂರ ತೊಂಬತ್ತೈದು, ನಾನ್ನೂರು ರೂಪಾಯಿ, ನಾನ್ನೂರ ಐದು, ನಾನ್ನೂರ ಹತ್ತು, ನಾನ್ನೂರ ಹದಿನೈದು, ನಾನ್ನೂರ ಇಪ್ಪತ್ತು, ನಾನ್ನೂರ ಇಪ್ಪತ್ತೈದು, ನಾನ್ನೂರ ಮೂವತ್ತು, ನಾನ್ನೂರ ಮೂವತ್ತೈದು, ನಾನ್ನೂರ ನಲವತ್ತು, ನಾನ್ನೂರ ನಲವತ್ತೈದು, ನಾನ್ನೂರ ಐವತ್ತು, ನಾನ್ನೂರ ಐವತ್ತು ರೂಪಾಯಿ, ನಾನ್ನೂರ ಐವತ್ತು ರೂಪಾಯಿ ಎ ವಿ ಸಿ.
ಐದು, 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 ಹದಿನೈದು, ಇಪ್ಪತ್ತೈದು, ಐದು, ಐದು,
ಬೇಟ್. ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಐವತ್ತು, ಮುನ್ನೂರ ಐವತ್ತೈದು, ನಾನ್ನೂರು ರೂಪಾಯಿ, ನಾನ್ನೂರ ಐದು, ನಾನ್ನೂರ ಐವತ್ತು, ನಾನ್ನೂರ ಐವತ್ತು ರೂಪಾಯಿ, ನಾನ್ನೂರ ಐವತ್ತೈದು ರೂಪಾಯಿ, ನಾನ್ನೂರ ಐವತ್ತೈದು, ನಾನ್ನೂರ ಐವತ್ತೈದು ರೂಪಾಯಿ ಎ ಎಸ್. ನೂರ ಅರವತ್ತು, ನೂರ ಅರವತ್ತಕ್ಕೆ ಹತ್ತು ಲಕ್ಷ ಬೇಟ್.
ಸೊ ಇವನೇನೋ ಮಾರಾಯ, ಇದು
ನಾನೂರು ರೂಪಾಯಿ.
ನೂರ ಅರವತ್ತು, ನೂರ ಅರವತ್ತಕ್ಕೆ ಹತ್ತು ಲಕ್ಷ.
ನಾನೂರು,
ನಾನ್ನೂರು ರೂಪಾಯಿ, ನಾನ್ನೂರ ಐದು, ನಾನ್ನೂರ ಹತ್ತು, ನಾನ್ನೂರ ಹದಿನೈದು ಸರ್, ನೂರ ಅರವತ್ತು ಸರ್. ಹಾಂ ನೂರ ಅರವತ್ತಕ್ಕೆ ಹನ್ನೊಂದು ಲೆಸ್ ಬೇಟ್ ಲೆಸ್ ಬೇಟ್. ನಾನೂರ ಐವತ್ತು, ನಾನೂರ ನಾನೂರ ಅರವತ್ತು, ನಾನೂರ ಅರವತ್ತೈದು, ನಾನೂರ ಎಪ್ಪತ್ತು, ನಾನೂರ ಎಪ್ಪತ್ತೈದು, ನಾನೂರ ಎಂಬತ್ತು, ನಾನೂರ ಎಂಬತ್ತೈದು, ನಾನೂರ ಎಂಬತ್ತೈದು, ನಾನೂರ ಎಂಬತ್ತೈದು ರೂಪಾಯಿ, ನಾನೂರ ತೊಂಬತ್ತು ರೂಪಾಯಿ, ನಾನೂರ ತೊಂಬತ್ತು ರೂಪಾಯಿ, ನಾನೂರ ತೊಂಬತ್ತು ರೂಪಾಯಿ ಎ ಪಿ ಎಪ್ಪತ್ತಕ್ಕೆ ಹನ್ನೊಂದು ಲೆಸ್ ಬೇಟ್. ಇನ್ನೂರು ರೂಪಾಯಿ, ಇನ್ನೂರು, ಇನ್ನೂರ ಐವತ್ತು, ಇನ್ನೂರ ಐವತ್ತೈದು, ಮುನ್ನೂರು ರೂಪಾಯಿ, ಮುನ್ನೂರ ಐದು, ಮುನ್ನೂರ ಹತ್ತು, ಮುನ್ನೂರ ಇಪ್ಪತ್ತು, ಮುನ್ನೂರ ಇಪ್ಪತ್ತೈದು, ಮುನ್ನೂರ ಮೂವತ್ತು, ಮುನ್ನೂರ ಮೂವತ್ತೈದು, ಮುನ್ನೂರ ನಲವತ್ತು, ಮುನ್ನೂರ ನಲವತ್ತೈದು, ಮುನ್ನೂರ ಐವತ್ತು, ಮುನ್ನೂರ ಐವತ್ತೈದು, ಮುನ್ನೂರ ಅರವತ್ತು, ಮುನ್ನೂರ ಅರವತ್ತೈದು, ಮುನ್ನೂರ ಎಪ್ಪತ್ತು, ಮುನ್ನೂರ ಎಪ್ಪತ್ತೈದು, ಮುನ್ನೂರ ಎಪ್ಪತ್ತೈದು ರೂಪಾಯಿ ಏಸು. ನೂರ ಇಪ್ಪತ್ನಾಲ್ಕಕ್ಕೆ ಎಂಟು ಲೆಸ್ ಬೇಟ್.
ಗಾಡಿ ಬಂತು ಕಣಪ್ಪ ಐದು.